Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಎಡೆನಡ್ಕ.
ನಾಲ್ಕು ಜನರನ್ನ ಅರೆಸ್ಟ್ ಮಾಡಿ ಯಾರನ್ನ ರಕ್ಷಣೆ ಮಾಡ್ತಾ ಇದೀರಾ ನೀವು ಅನ್ನೋದು ಕೂಡ ಪ್ರಶ್ನೆ ಬರುತ್ತಲ್ವಾ?
ಮೇಡಮ್, ಸುಮ್ನೆ ಬಾಯಿಗೆ ಬಂದಿದ್ ಮಾತಾಡಬೇಡಿ. ನೀವು ಒಂದು ಕಡೆ ಮಾತ್ರ ಕೇಳ್ತಾ ಇದ್ದೀರಿ. ಯಾರು ಅವರಿಗೆ ಕಾನೂನು ಪ್ರಕಾರ ಯಾರಾದ್ರೂ ಅಧಿಕಾರ ಕೊಟ್ಟಿದಾರ ಮನೆಗೆ ನುಗ್ಲಿಕ್ಕೆ? ಯಾಕೆ ಅದ್ರ ಬಗ್ಗೆ ನೀವು ತಾವು ಪ್ರಶ್ನೆ ಮಾಡಲ್ಲ?
News ಚಾನೆಲ್ಗಳ ಸ್ಟುಡಿಯೋಗಳಲ್ಲಿ ಕೂತವರು ಸಮಾಜವನ್ನ ತಿದ್ದುವ ಕೆಲಸ ಮಾಡಬೇಕು. ಅದು ಬಿಟ್ಟು ಸಮಾಜವನ್ನ ಒಡೆಯುವ ಕೆಲಸ ಮಾಡಬಾರ್ದು. ಸಮಾಜವನ್ನ ದಾರಿ ತಪ್ಪಿಸುವ ಕೆಲಸ ಮಾಡಬಾರ್ದು. ಅದನ್ನ ಮಾಡಿದರೆ ಒಂದಲ್ಲ ಒಂದು ದಿನ ಉಗಿಸಿಕೊಳ್ಳಲೇಬೇಕು, ಸಾರ್ವಜನಿಕರ ಮುಂದೆ ಬೆತ್ತಲಾಗಲೇಬೇಕು. Kannada ದ ಕೆಲ News ಚಾನೆಲ್ಗಳು ಮತ್ತು ಅದರ ನಿರೂಪಕರ ಬಗ್ಗೆ ಹೇಳೋದೇ ಬೇಡ. ಅವರು ಆಂಕರ್ಗಳು ಮಾತ್ರ ಅಲ್ಲ, ಪೊಲೀಸರು ಆಗ್ತಾರೆ, ಅವರೇ ತನಿಖೆ ಮಾಡ್ತಾರೆ, ಅವರೇ ಲಾಯರ್ಗಳಾಗ್ತಾರೆ, ಅವರೇ ಜಡ್ಜ್ ಕೂಡ ಆಗ್ತಾರೆ. ಅವರ ಅಜೆಂಡಾಗಳೆಲ್ಲ ಸಮಾಜವನ್ನ ವಿಭಜಿಸುವ, ಸಮಾಜದಲ್ಲಿ ಶಾಂತಿ ಕದಡುವ ಸಂಘ ಪರಿವಾರದ ಅಜೆಂಡಾಗಳೇ ಆಗಿರ್ತವೆ. ಅವರು ಹೆಂಗಂದ್ರೆ, ಹಿಂದುತ್ವವಾದಿ ಸಂಘಟನೆಗಳ ವಿಚಾರದಲ್ಲಿ ಅವರ ಪರವಾಗಿ ವಾದ ಮಾಡ್ತಾರೆ. ಅಲ್ಪಸಂಖ್ಯಾತರ ವಿಚಾರ ಬಂದಾಗ ಆ ಸಮುದಾಯಗಳ ವಿರುದ್ಧ ತೀರ್ಪು ಕೂಡ ಕೊಟ್ಟು ಬಿಡ್ತಾರೆ. ಅರಚಾಟದಲ್ಲೇ ಕಾಲ ಕಳೀತಾ ಇರುವ ಕೆಲ News ಆಂಕರ್ಗಳ ನಾಲಿಗೆಗೆ ಲಗಾಮೇ ಇರೋದಿಲ್ಲ, ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಅದರಲ್ಲೂ ನಿರ್ದಿಷ್ಟ ಸಮುದಾಯಗಳ ವಿರುದ್ಧವಾಗಿ ಅವರು ದ್ವೇಷ ಕಾರುವುದನ್ನ ನಾವು ಕಂಡಿದ್ದೇವೆ. ಸ್ಟುಡಿಯೋದಲ್ಲಿ ಕೂತು ಪುಂಖಾನುಪುಂಖವಾಗಿ ಮಾತಾಡ್ತಾ ಅದನ್ನೇ ಚ್ವಿಂಗಮ್ ಥರ ಇಳಿತಾನೆ ಇರ್ತಾರೆ. ಹಾಗಲಕಾಯಿಗೆ ಬೇವಿನಕಾಯಿ ಬೆಂಬಲ ಎಂಬಂತೆ ಅವರು ಪುಂಗಿದಾಸ, ಸೂಲಿಬೆಲೆ ಇಂಥವರಿಗೆ ಚಿಂತಕ ಅಂತ ಟೈಟಲ್ ಬೇರೆ ಕೊಡ್ತಾರೆ. ಅವರ ಮೂಲಕ ಮತ್ತಷ್ಟು ಬೈಯುವ ಕಾರ್ಯಕ್ರಮ ಇಟ್ಟುಕೊಳ್ತಾರೆ. ಹೀಗೆ ತಮ್ಮ ವಾಹಿನಿಗಳಲ್ಲಿ ಮುಸ್ಲಿಂ ದ್ವೇಷ ಕಕ್ಕಲು ಹೋಗಿ ಪಬ್ಲಿಕ್ ಟಿವಿಯ ಇಬ್ಬರು ಸುದ್ದಿ ನಿರೂಪಕರು ಪೊಲೀಸ್ ಅಧಿಕಾರಿಯಿಂದ ಚೆನ್ನಾಗಿ ಜಾಡಿಸ್ಕೊಂಡಿದ್ದಾರೆ.
ನಾಲ್ಕು ಜನರನ್ನ ಅರೆಸ್ಟ್ ಮಾಡಿ ಯಾರನ್ನ ರಕ್ಷಣೆ ಮಾಡ್ತಾ ಇದೀರಾ ನೀವು ಅನ್ನೋದು ಕೂಡ ಪ್ರಶ್ನೆ ಬರುತ್ತಲ್ವಾ?
ಮೇಡಮ್, ಸುಮ್ನೆ ಬಾಯಿಗೆ ಬಂದಿದ್ ಮಾತಾಡಬೇಡಿ. ತಾವು ಮತ್ತೊಂದು ಹೇಳ್ತಾ ಇದ್ರಿ, ಮುಸ್ಲಿಮ್ಸ್ ಮಾತ್ರ ಹೊಡೆದ್ರು ಅಂತ ಹೇಳಿ. ವೆರಿ ಅನ್ಫಾರ್ಚುನೇಟ್. ತಾವು ಪರಿಶೀಲನೆ ಮಾಡದೆ ಈ ರೀತಿ ಹೇಳೋದು ತಪ್ಪಾಗುತ್ತೆ.
ಬಟ್
ನೀವು ಒಂದು ಕಡೆ ಮಾತ್ರ ಕೇಳ್ತಾ ಇದ್ದೀರಿ. ಯಾರು ಅವರಿಗೆ ಕಾನೂನು ಪ್ರಕಾರ ಯಾರಾದ್ರೂ ಅಧಿಕಾರ ಕೊಟ್ಟಿದಾರ ಮನೆಗೆ ನುಗ್ಲಿಕ್ಕೆ? ಯಾಕೆ ಅದ್ರ ಬಗ್ಗೆ ನೀವು ತಾವು ಪ್ರಶ್ನೆ ಮಾಡಲ್ಲ?
ವಿಷಯ ಏನಂದ್ರೆ, ಜೂನ್ 30ರಂದು ಬೆಳಗಾವಿಯ ಇಂಗಳಿಯಲ್ಲಿ ಶ್ರೀರಾಮ ಸೇನೆಯ ಐವರು ಪುಢಾರಿಗಳು ಗೋರಕ್ಷಣೆಯ ಹೆಸರಲ್ಲಿ ಸುಲಿಗೆ ಮಾಡೋಕೆ ಹೋಗಿದ್ರು. ಹೈನುಗಾರಿಕೆ ಮಾಡಲು ದನ ಸಾಗಾಟ ಮಾಡ್ತಾ ಇದ್ದ ವ್ಯಕ್ತಿಯನ್ನ ತಡೆದು ಹಣ ವಸೂಲಿಗೆ ನಿಂತಿದ್ರು. ಆದ್ರೆ ಆತ ಕಾನೂನು ಪ್ರಕಾರ ವ್ಯವಹಾರ ಮಾಡಿದ್ರಿಂದ ಪೊಲೀಸರಿಗೆ ಮಾಹಿತಿ ನೀಡಿ ಸ್ಟೇಷನ್ಗೆ ಹೋಗಿ ಆ ಹಸುಗಳನ್ನ ಮನೆಗೆ ಕರೆದುಕೊಂಡು ಹೋಗಿದ್ನು. ಕೊನೆಗೆ ಶ್ರೀರಾಮ ಸೇನೆಯ ವಸೂಲಿ ಗಿರಾಕಿಗಳು ಆತನ ಮನೆಗೆ ನುಗ್ಗಿದ್ರು. ಅದು ಕೂಡ ಮನೆಯಲ್ಲಿ ಮಹಿಳೆ ಮಾತ್ರ ಇರುವಾಗ. ಅವಾಗ ಆ ಮಹಿಳೆ ಕಿರುಚಿದಾಗ ಅಕ್ಕಪಕ್ಕದ ಜನರು ರಕ್ಷಣೆಗೆ ಬಂದಿದ್ದಾರೆ, ಊರವರೆಲ್ಲ ಸೇರಿದ್ದಾರೆ. ಅವರೆಲ್ಲ ಸೇರಿ ಆ ಕಿಡಿಗೇಡಿಗಳನ್ನು ಹಿಡಿದು ಮರಕ್ಕೆ ಕಟ್ಟಿ ಹಾಕಿದ್ರು. ಈ ವಿಚಾರ ಪೊಲೀಸರಿಗೆ ತಿಳಿದಿರಲಿಲ್ಲ. ಆದರೆ ಊರಿನಲ್ಲಿ ಏನೋ ಗಲಾಟೆ ಆಗಿದೆ ಅನ್ನೋದು ಪೊಲೀಸರಿಗೆ ಗೊತ್ತಾಗಿದೆ.
ಆದ್ರೆ ನಾವು ದೂರು ಕೊಡಲ್ಲ ಅಂತ ಒದೆ ತಿಂದಿದ್ದ ಶ್ರೀರಾಮ ಸೇನೆಯವರು ಜಾಗ ಖಾಲಿ ಮಾಡಿದ್ರು. ಯಾಕಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ಇವರು ಮನೆಗೆ ನುಗ್ಗಿದ್ದು ಕೂಡ ಬೆಳಕಿಗೆ ಬರುತ್ತಲ್ವಾ, ಇವರು ಮಾಡಿರುವುದು ಕೂಡ ಅಪರಾಧ ಅಲ್ವಾ? ಹಾಗಾಗಿ ಸರಿಯಾಗಿ ಏಟು ತಿಂದ್ರು ಅವರು ಪೊಲೀಸರಿಗೆ ದೂರು ಕೊಟ್ಟಿರಲಿಲ್ಲ. ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ದು ಪೊಲೀಸರಿಗೂ ತಿಳಿದಿರಲಿಲ್ಲ. ಆದ್ರೆ ಆ ವಿಡಿಯೋ ವೈರಲ್ ಆದ್ಮೇಲೆ ಇಡೀ ರಾಜ್ಯದಲ್ಲಿ ಸದ್ದು ಮಾಡಿತ್ತು. ಬಳಿಕ ಯಮಕನಮರಡಿ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ಅಲ್ಲಿ ಮರಕ್ಕೆ ಕಟ್ಟಿ ಹಾಕಿ ಹೊಡೆದವರ ಮೇಲೂ ಕೇಸ್ ದಾಖಲಾಗಿದೆ. ಹಾಗೆ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದ ಶ್ರೀರಾಮ ಸೇನೆಯವರ ಮೇಲೂ ಕೇಸ್ ದಾಖಲಾಗಬೇಕು. ಪೊಲೀಸರು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಪಬ್ಲಿಕ್ ಟಿವಿಯವರು ಆ ಘಟನೆಗೆ ಕೋಮು ಬಣ್ಣ ಹಚ್ಚಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ನೋಡಿದ್ದಾರೆ. ಗೋರಕ್ಷಕರ ಮೇಲೆ ಹಲ್ಲೆ, ಮುಸ್ಲಿಮರಿಂದ ಹಲ್ಲೆ ಅಂತೆಲ್ಲ ಪ್ರಚೋದನೆ ಮಾಡುವಂತೆ ಸುದ್ದಿ ಬಿತ್ತರಿಸಿದ್ದಾರೆ. ಈ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತಾನೂ ಪುಂಗಿದ್ದಾರೆ. ಅಲ್ಲಿ ನಿಜವಾಗಿಯೂ ಕೋಮು ಬಣ್ಣವೇ ಇರಲಿಲ್ಲ. ಹೊರಗಿನವರು ಬಂದು ಊರಿನ ಮನೆಗೆ ನುಗ್ಗಿ ಹಲ್ಲೆ ಮಾಡಿದಾಗ ಆ ಊರಿನ ಜನರು ಅವರನ್ನ ಹಿಡಿದು ಮರಕ್ಕೆ ಕಟ್ಟಿ ಹಾಕಿದ್ದು. ಅದರಲ್ಲಿ ಮುಸ್ಲಿಮರು ಇದ್ರು, ಹಿಂದೂಗಳು ಇದ್ರು. ಅದು ಆ ಊರಿನ ಸಾರ್ವಜನಿಕರು ಮಾಡಿರುವ ಕೃತ್ಯ. ಆದ್ರೆ ಅದನ್ನು ಕೋಮು ಗಲಾಟೆ ಎಂಬಂತೆ ಈ ಪಬ್ಲಿಕ್ ಟಿವಿ ಮತ್ತು ಇನ್ನಿತರು ಮಾಡಿಬಿಟ್ಟಿದ್ದಾರೆ. ಶ್ರೀರಾಮ ಸೇನೆ ಕಾರ್ಯಕರ್ತರು ಅಂತ ಹೇಳೋದನ್ನ ಬಿಟ್ಟು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಹೀಗೆ ಪ್ರಚೋದನೆ ಮಾಡಿ ಅಶಾಂತಿ ಸೃಷ್ಟಿಸುವ ರೀತಿಯಲ್ಲಿ ಸುದ್ದಿ ಮಾಡಿದ್ದ ಪಬ್ಲಿಕ್ ಟಿವಿಯವರು ಬೆಳಗಾವಿ SP Bhimashankar ಗುಳೇದವರನ್ನ ಫೋನ್ಗೆ ತೆಗೆದುಕೊಂಡಿದ್ದಾರೆ. ಅಧಿಕ ಪ್ರಸಂಗ ಮಾತಾಡಿ ಮಾತಾಡಿ ಅದನ್ನೇ ಅಭ್ಯಾಸ ಮಾಡಿರುವ ಪಬ್ಲಿಕ್ ಟಿವಿಯ ಸುದ್ದಿ ನಿರೂಪಕಿಯೊಬ್ಳು SP ಜೊತೆಗೂ ಅಧಿಕ ಪ್ರಸಂಗ ತೋರಿಸಿದ್ದಾಳೆ. ಆವಾಗ SP ಅವರು ಪಬ್ಲಿಕ್ ಟಿವಿ ನಿರೂಪಕರಿಗೆ ಚೆನ್ನಾಗೇ ಕ್ಲಾಸ್ ತಗೊಂಡ್ರು.
ಕಂಪ್ಲೇಂಟ್ ತಗೋತಿಲ್ಲ ಅಂತ ಹೇಳ್ತಾರಲ್ಲ ಸರ್, ನಮ್ಮ ಮೇಲೆ ರೇಪ್ ಕೇಸ್ ಹಾಕ್ತೀವಿ ಅಂತ ಹೆದರ್ಸ್ತಾರೆ ಅಂತಾರೆ.
ವೆರಿ ಅನ್ಫಾರ್ಚುನೇಟ್, ನಮ್ಮ ಹತ್ರ ಅವ್ರ ಕಂಪ್ಲೇಂಟ್ ಇಲ್ಲ ಅಂತ ಬರ್ದಿರೋದಕ್ಕೆ ದಾಖಲೆಗಳಿದಾವೆ. ಆಲ್ರೆಡಿ ನಿಮ್ಮ ಸ್ಥಳೀಯ ವರದಿಗಾರರಿಗೆ ಆ ಕಾಪಿಯನ್ನ ಕೊಟ್ಟಿದ್ದೀವಿ. ತಾವು ಪರಿಶೀಲನೆ ಮಾಡದೆ ಈ ರೀತಿ ಹೇಳೋದು ತಪ್ಪಾಗುತ್ತೆ.
ಬಟ್ ಸರಿ.
ಒಂದು. ಎರಡನೇದು, ನೀವು ಒಂದು ಕಡೆ ಮಾತ್ರ ಕೇಳ್ತಾ ಇದ್ದೀರಿ, ಇನ್ನೊಂದ್ ಕಡೆ ಯಾರು ಅವರಿಗೆ ಕಾನೂನು ಪ್ರಕಾರ ಯಾರಾದ್ರೂ ಅಧಿಕಾರ ಕೊಟ್ಟಿದಾರ ಮನೆಗೆ ನುಗ್ಲಿಕ್ಕೆ?
ಹ್ಮ್
ಯಾಕೆ ಅದ್ರ ಬಗ್ಗೆ ನೀವು ತಾವು ಪ್ರಶ್ನೆ ಮಾಡಲ್ಲ?
ಹ್ಮ್
ಇವರು ಗೋರಕ್ಷಣೆ ಹೆಸರಲ್ಲಿ ಬೇರೆಯವ್ರ ಮನೆಗೆ ನುಗ್ತಾರಲ್ಲ, ಯಾರು ಅವರಿಗೆ ಅಧಿಕಾರ ಕೊಟ್ಟಿರೋದು? ಯಾರು ಕಾನೂನು ಪ್ರಕಾರ ಏನಾದ್ರು ಇದೆಯಾ ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದು ಅಂತ ಹೇಳಿ?
ಸರ್, ಕಾನೂನು ಪ್ರಕಾರ ಅವ್ರು ಯಾರೇ ಮನೆಗೆ ನುಗ್ಗಿದ್ರು ತಪ್ಪೇ, ನಾವು ಅದನ್ನ ಸರಿ ಅಂತ ಎಲ್ಲೂ ಸಮರ್ಥಿಸ್ಕೋತಾನೆ ಇಲ್ಲ.
ಹಾ, ಆಮೇಲೆ ತಾವು ಮತ್ತೊಂದು ಹೇಳ್ತಾ ಇದ್ರಿ, ಮುಸ್ಲಿಮ್ಸ್ ಮಾತ್ರ ಹೊಡೆದ್ರು ಅಂತ ಹೇಳಿ.
ಹ್ಮ್
ಇದ್ರಲ್ಲಿ ಮುಸ್ಲಿಮ್ಸ್ ಅಂತ ಅಲ್ಲ, ಆ ಗ್ರಾಮಸ್ಥರು ತಮ್ಮ ಊರಿನ ಮಹಿಳೆ ಮನೆಗೆ ನುಗ್ಗಿದ್ದಾರೆ ಅನ್ನೋ ವಿಚಾರದಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿರೋದು ಅದು ಕೂಡ ತಪ್ಪು.
ಹ್ಮ್ ಹ್ಮ್
ನಾನು ಅದನ್ನು ಹೇಳ್ತಾ ಇದ್ದೀನಿ.
ಬಟ್ ನೀವು 4 ಜನರನ್ನ ಮಾತ್ರ ಅರೆಸ್ಟ್ ಮಾಡಿದಿರಲ್ಲ ಸರ್, ಭೀಮಾಶಂಕರ್ ಸರ್, 4 ಜನರನ್ನ ಮಾತ್ರ ಇಷ್ಟು ನಾವು ನಮ್ಗೆ ವಿಡಿಯೋದಲ್ಲಿ ಏನಿಲ್ಲ ಅಂದ್ರೂ ಅಬ್ಬಬ್ಬ ಅಂದ್ರೆ ಒಂದ್ 40 ಜನ ಕಾಣಿಸ್ತಾ ಇದಾರೆ.
ಆದ ಕಾರಣನೇ
4 ಜನರನ್ನ ಅರೆಸ್ಟ್ ಮಾಡಿ ಯಾರನ್ನ ರಕ್ಷಣೆ ಮಾಡ್ತಾ ಇದೀರಾ ನೀವು ಅನ್ನೋದು ಕೂಡ ಪ್ರಶ್ನೆ ಬರುತ್ತಲ್ವಾ?
ಮೇಡಮ್, ಸುಮ್ನೆ ಬಾಯಿಗೆ ಬಂದಿದ್ ಮಾತಾಡ್ಬೇಡಿ.
ಇಲ್ಲ, ನೀವ್ ಹೇಳಿದ್ದನ್ನ ನಾನು ಕೇಳ್ತಾ ಇದ್ದೀನಿ, ನಾನ್ ಯಾಕೆ ಬಾಯಿಗೆ ಬಂದಿದ್ ಮಾತಾಡ್ಲಿ?
ನಮ್ಗೆ ರಕ್ಷಣೆ ಮಾಡುವಂತ ಅವಶ್ಯಕತೆನೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ವೆಯ್ಟ್ ವೆಯ್ಟ್ ಸರ್ ಸರ್.
ಮತ್ತೇನ್ ಹೇಳ್ತಾ ಇದ್ದೀರಿ? ರಕ್ಷಣೆ ಮಾಡೋ ಅವಶ್ಯಕತೆ ಏನಿದೆ ನಮ್ಗೆ?
ನೀವು ಒನ್ ಸೈಡ್ ಮಾಡ್ತಾ ಇದ್ದೀರಿ ಅಂತ SP ಅವರು ಪಬ್ಲಿಕ್ ಟಿವಿಯವರ ಮುಖಕ್ಕೆ ಹೊಡೆದಂತ ಹೇಳಿದ್ದಾರೆ. ಧರ್ಮದ ಬಣ್ಣ ಕಟ್ಟಿದ್ದಕ್ಕೂ ಅವರು ಚಾಟಿ ಬೀಸಿದ್ರು.
ಗೋರಕ್ಷಣೆ ಹೆಸರಲ್ಲಿ ಕಾನೂನು ಕೈಗೆತ್ತಿಕೊಳ್ಳುವವರನ್ನ ನೀವು ಯಾಕೆ ಪ್ರಶ್ನೆ ಮಾಡಲ್ಲ ಅಂತಾನೂ ಅವರು ಪಬ್ಲಿಕ್ ಟಿವಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಬಾಯಿಗೆ ಬಂದಂತೆ ಮಾತನಾಡಬೇಡಿ ಅಂತ SP ಅವರು ಸರಿಯಾಗಿ ಕೊಟ್ಟಿದ್ದಾರೆ. ಇದೇ ಬೆಳಗಾವಿ SP Bhimashankar Guled ಈ ಹಿಂದೆ ಬೆಂಗಳೂರಿನಲ್ಲಿ DCP ಆಗಿದ್ದಾಗ ಇದೇ ಪಬ್ಲಿಕ್ ಟಿವಿಯವರಿಗೆ ಸರಿಯಾಗಿ ಒಗ್ದಿದ್ರು. ಒಂದು ಅಪರಾಧ ಪ್ರಕರಣಕ್ಕೆ ಧರ್ಮದ ಬಣ್ಣ ಹಚ್ಚಿ ಸುಳ್ಳು ಹರಡಿದ್ದ ಪಬ್ಲಿಕ್ ಟಿವಿಯವರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಬಾಯಿಗೆ ಬಂದಂತೆ ಮಾತನಾಡಬೇಡಿ, ಬಾಯಿಗೆ ಬಂದಂತೆ ಬರಿಬೇಡಿ ಅಂತ ಅವತ್ತು ಕೂಡ ಇದೇ ಭೀಮಾಶಂಕರ್ ಗುಳೇದ್ ಪಬ್ಲಿಕ್ ಟಿವಿಗೆ ತಾಕೀತು ಮಾಡಿದ್ರು. ಈಗ ಮತ್ತೊಮ್ಮೆ ಅದೇ IPS ಅಧಿಕಾರಿ ಪಬ್ಲಿಕ್ ಟಿವಿಯ ಬೇಜವಾಬ್ದಾರಿಯ ಪತ್ರಿಕೋದ್ಯಮಕ್ಕೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.